ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಗೌರ್ಮೆಂಟ್ ಜಾಬ್ಸ್ ನ್ಯೂಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ವಿಡಿಯೋ ನೋಡೋಕೆ ಮುಂಚೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. ಅಲ್ಲಿ ಆಲ್ ಎಂಬ ಆಪ್ಷನ್ ಅನ್ನು ಸೆಲೆಕ್ಟ್ ಮಾಡಿಕೊಳ್ಳಿ.
ಹಾಯ್ ಫ್ರೆಂಡ್ಸ್, ಈ ಒಂದು ವಿಡಿಯೋದಲ್ಲಿ ಎನ್ ಸಿ ಆರ್ ಟಿಯು ತರಲು ಉದ್ದೇಶಿಸಿರುವಂಥ ಒಂದು ವರ್ಷದ ಎಮ್ ಇ ಡಿ ಮತ್ತು ಒಂದು ವರ್ಷದ ಬಿ ಇ ಡಿ ತರಗತಿಗಳ ಅಂದರೆ ಕೋರ್ಸ್ಗಳ ಕುರಿತಂತೆ ಮಾಹಿತಿಯನ್ನು ಪಡೆಯೋಣ. ರಾಷ್ಟ್ರೀಯ ಶಿಕ್ಷಕರ ಶಿಕ್ಷಣ ಮಂಡಳಿ ಅಂದರೆ ಎನ್ ಸಿ ಇ ಟಿಯು ಒಂದು ವರ್ಷದ ಎಮ್ ಇ ಡಿ ಮತ್ತು ಒಂದು ವರ್ಷದ ಬಿ ಇ ಡಿ ಕೋರ್ಸ್ಗಳನ್ನು ಆರಂಭಿಸಲಿದೆ ಎಂದು ಎನ್ ಸಿ ಇ ಟಿ ಅಧ್ಯಕ್ಷರಾಗಿರ್ತಕ್ಕಂಥ ಪ್ರೊಫೆಸರ್ ಪಂಕಜ್ ಅರೋರಾ ಅವರು ಮಾಹಿತಿಯನ್ನು ನೀಡಿದ್ದಾರೆ. ಈ ಪ್ರಕಾರ ಒಂದು ವರ್ಷದ ಎಮ್ ಇ ಡಿ ಕೋರ್ಸ್ ಎರಡು ಸಾವಿರದ ಇಪ್ಪತ್ತಾರು ಮತ್ತು ಇಪ್ಪತ್ತೇಳನೇ ಸಾಲಿನಿಂದ ನಡೆಸಲಾಗುತ್ತದೆ ಎಂದು ಹೇಳಿದ್ದಾರೆ. ಈಗಾಗಲೇ ಹೇಳಿರುವಂತೆ ಒಂದು ವರ್ಷದ ಬಿ ಎಡ್ ಕೋರ್ಸನ್ನು ಕೂಡ ಇದಕ್ಕೂ ಮುಂಚೆ ಆರಂಭಿಸಲಾಗುತ್ತದೆ ಎಂದು ಮಾಹಿತಿ ನೀಡಿದರು. ಈ ಎಮ್ ಇ ಡಿ ಕೋರ್ಸ್ಗೆ ಅರ್ಜಿಯನ್ನು ಸಲ್ಲಿಸಲು ಯಾರು ಅರ್ಹರು ನೋಡೋದಾದರೆ, ಒಂದು ವರ್ಷದ ಬಿ ಎಡ್ ಕೋರ್ಸನ್ನು ಪೂರ್ಣಗೊಳಿಸಿರುವವರು, ಎರಡು ವರ್ಷದ ಬಿ ಎಡ್ ಕೋರ್ಸನ್ನು ಪೂರ್ಣಗೊಳಿಸಿರುವವರು ಅಥವಾ ನಾಲ್ಕು ವರ್ಷಗಳ ಸಮಗ್ರ ಬಿ ಇ ಡಿ ಕೋರ್ಸನ್ನು ಪೂರ್ಣಗೊಳಿಸಿರುವವರು. ಅಂದರೆ ಈ ಮೂರು ವಿಭಾಗದಲ್ಲಿ ಯಾರು ಪೂರ್ಣಗೊಳಿಸಿರುತ್ತಾರೆ ಅವರು ಈ ಎಮ್ ಇ ಡಿ ಕೋರ್ಸ್ಗಳಿಗೆ ಅರ್ಜಿಯನ್ನು ಸಲ್ಲಿಸಲು ಅರ್ಹತೆಯನ್ನು ಪಡೆದಿರುತ್ತಾರೆ. ಈಗಾಗಲೇ ಯು ಜಿ ಸಿ ಸ್ನಾತಕೋತ್ತರ ಪದವಿ ಕೋರ್ಸ್ಗಳ ಪ್ರವೇಶಕ್ಕೆ ನೂತನ ನಿಯಮಗಳನ್ನು ರೂಪಿಸಿದೆ. ಇದರ ಮಾರ್ಗದರ್ಶನ ಮತ್ತು ನಿರ್ದೇಶನಗಳನ್ನು ಆಧರಿಸಿ ಒಂದು ವರ್ಷದ ಎಮ್ ಇ ಡಿ ಕೋರ್ಸನ್ನು ಪ್ರಾರಂಭಿಸಲಾಗುತ್ತದೆ ಎಂದು ಹೇಳಿದ್ದಾರೆ. ಎರಡು ವರ್ಷದ ಕೋರ್ಸ್ ಇರಲ್ಲ. ಅಂದರೆ ಯಾವಾಗ ಎಮ್ ಇ ಡಿ ಒಂದು ವರ್ಷದ ಎಮ್ ಇ ಡಿ ಕೋರ್ಸ್ ಆರಂಭವಾದ ಬಳಿಕ ಎರಡು ವರ್ಷದ ಎಮ್ ಇ ಡಿ ಕೋರ್ಸ್ಗಳನ್ನು ಪ್ರವೇಶಾತಿಯನ್ನು ನಿಲ್ಲಿಸಲಾಗುತ್ತದೆ ಎಂದು ಹೇಳಿದ್ದಾರೆ. ಈ ಒಂದು ವರ್ಷದ ಎಮ್ ಇ ಡಿ ಎರಡು ಸಾವಿರದ ಇಪ್ಪತ್ತಾರು ಮತ್ತು ಇಪ್ಪತ್ತೇಳನೇ ಸಾಲಿನಿಂದ ಪ್ರಾರಂಭಿಸಲಾಗುತ್ತದೆ ಎಂದು ಹೇಳಿದ್ದಾರೆ. ಅಂದರೆ ಮುಂದಿನ ಶೈಕ್ಷಣಿಕ ವರ್ಷದಿಂದ ಪ್ರಾರಂಭಿಸಲಾಗುತ್ತದೆ. ಈ ಎಮ್ ಇ ಡಿ ಕೋರ್ಸ್ಗಳಿಗೆ ಪ್ರಸಕ್ತ ವರ್ಷದಿಂದಲೇ ಕೂಡ ಶಿಕ್ಷಕರ ಶಿಕ್ಷಣ ಸಂಸ್ಥೆಗಳಿಂದ ಅರ್ಜಿಗಳನ್ನು ಕರೆಯಲಾಗುತ್ತದೆ. ಅಂದರೆ ಒಂದು ವರ್ಷದ ಎಮ್ ಇ ಡಿ ಕೋರ್ಸ್ಗಳಿಗೆ ಪಠ್ಯಕ್ರಮವನ್ನು ಸಿದ್ಧಪಡಿಸಲಾಗುತ್ತದೆ. ಉತ್ತಮ ಗುಣಮಟ್ಟದ ಪಠ್ಯಕ್ರಮವನ್ನು ತಯಾರು ಮಾಡಲು ಗಮನ ಹರಿಸಲಾಗುತ್ತದೆ ಎಂದು ಮಾಹಿತಿ ನೀಡಿದ್ದಾರೆ. ಇಲ್ಲಿ ಪ್ರಮುಖವಾಗಿ ಪಠ್ಯಕ್ರಮ ಚೌಕಟ್ಟು ರಚನೆಗೆ ಸಮಿತಿ ಏನಪ್ಪ ಅಂತಂದರೆ ಎನ್ ಸಿ ಇ ಟಿ ಹತ್ತು ವರ್ಷಗಳ ಬಳಿಕ ಒಂದು ವರ್ಷದ ಬಿ ಇ ಡಿ ಕೋರ್ಸನ್ನು ಪ್ರಾರಂಭಿಸುತ್ತದೆ. ಅಂದರೆ ಎರಡು ವರ್ಷದ ಬಿ ಎಡ್ ಕೋರ್ಸ್ ಪ್ರಾರಂಭವಾಗುವುದಕ್ಕಿಂತ ಮುಂಚೆ ಒಂದು ವರ್ಷದ ಬಿ ಎಡ್ ಕೋರ್ಸ್ ಇತ್ತು. ಈಗ ಮತ್ತೆ ಹತ್ತು ವರ್ಷಗಳ ಬಳಿಕ ಒಂದು ವರ್ಷದ ಬಿ ಎಡ್ ಕೋರ್ಸನ್ನು ಪ್ರಾರಂಭಿಸಲಾಗುತ್ತದೆ. ಜೊತೆಗೆ ನಾಲ್ಕು ವರ್ಷಗಳ ಸಮಗ್ರ ಬಿ ಇ ಡಿ ಕೋರ್ಸ್ಗೆ Integrated Teacher Education Programme I T E P ಹೊಸ ವಿಷಯಗಳನ್ನು ಸೇರ್ಪಡೆ ಮಾಡಲಾಗುತ್ತದೆ. ಯಾವ್ಯಾವಪ್ಪ ಅಂದರೆ I T E P, ಯೋಗ ಶಿಕ್ಷಣ, ದೈಹಿಕ ಶಿಕ್ಷಣ, ಸಂಸ್ಕೃತ, ಪ್ರದರ್ಶನ ಕಲೆಗಳ ಕೋರ್ಸ್ಗಳನ್ನು ಕೂಡ ಇಲ್ಲಿ ಪರಿಚಯಿಸಲಾಗುತ್ತದೆ. ಈ ಅಂದರೆ ಎಮ್ ಇ ಡಿ ಒಂದು ವರ್ಷದ ಕೋರ್ಸ್, ಅದೇ ರೀತಿ ಬಿ ಇ ಡಿ ಕೂಡ ಒಂದು ವರ್ಷದ ಕೋರ್ಸನ್ನು ಪ್ರಾರಂಭಿಸಲಾಗುತ್ತದೆ ಎಂದು ಹೇಳಲಾಗಿದೆ. ಇಲ್ಲಿ ಬಿ ಇ ಡಿ ಒಂದು ವರ್ಷದ ಕೋರ್ಸ್ ಪ್ರಾರಂಭವಾದರೂ ಕೂಡ ಎರಡು ವರ್ಷದ ಈ ಪ್ರಸಕ್ತ ನಡೆಯುತ್ತಿರುವಂಥ ಎರಡು ವರ್ಷದ ಬಿ ಇ ಡಿ ಕೋರ್ಸನ್ನು ಕ್ಲೋಸ್ ಮಾಡಲಾಗುವುದಿಲ್ಲ, ಅದನ್ನು ಕೂಡ ಮುಂದುವರಿಸಲಾಗುತ್ತದೆ ಎಂದು ಈ ಎನ್ ಸಿ ಆರ್ ಟಿ ಸ್ಪಷ್ಟನೆಪಡಿಸಿದೆ. ಅಂದರೆ ಒಂದು ವರ್ಷದ ಕೋರ್ಸ್ ಇರುತ್ತೆ ಮತ್ತು ಎರಡು ವರ್ಷದ ಕೋರ್ಸ್ ಕೂಡ ಇರುತ್ತೆ. ಆದರೆ ಎಮ್ ಇ ಡಿ ಮಾತ್ರ ಒಂದು ವರ್ಷದ ಕೋರ್ಸ್ ಪ್ರಾರಂಭವಾದ ಬಳಿಕ ಎರಡು ವರ್ಷದ ಕೋರ್ಸನ್ನು ನಿಲ್ಲಿಸಲಾಗುತ್ತದೆ ಎಂದು ಹೇಳಿದ್ದಾರೆ.
ಈಗಾಗಲೇ ದೇಶದಲ್ಲಿ ನಾಲ್ಕು ವರ್ಷದ ಈ I T E P course ಒಟ್ಟು ಅರವತ್ನಾಲ್ಕು ಶಿಕ್ಷಣ ಸಂಸ್ಥೆಗಳಲ್ಲಿ ನಡೆಸಲಾಗುತ್ತಿದೆ. ಈ I T E P course ದ್ವಿ ಪದವಿ ಕೋರ್ಸ್ ಆಗಿದ್ದು, ಇದರಲ್ಲಿ B A B Ed, B Com B Ed ಮತ್ತು ಬಿ ಎಸ್ ಸಿ ಬಿ ಎಡನ್ನು ಪದವಿಯನ್ನು ನೀಡಲಾಗುತ್ತದೆ.
ಹೀಗೆ I T E P ಕೋರ್ಸನ್ನು ಇನ್ನೂ ಅನೇಕ ಶಿಕ್ಷಣ ಸಂಸ್ಥೆಗಳಿಗೆ ವಿಸ್ತರಿಸಲಾಗುತ್ತದೆ ಎಂದು ಮಾಹಿತಿ ನೀಡಿದ್ದಾರೆ. ಹೀಗೆ ಒಂದು ವರ್ಷದ B.Ed ಮತ್ತು ಒಂದು ವರ್ಷದ ಎಮ್ ಎಡ್ ಕೋರ್ಸ್ಗಳನ್ನು ಪ್ರಾರಂಭಿಸಲಾಗುತ್ತದೆ ಎಂದು ಎನ್ ಸಿ ಆರ್ ಟಿ ಪತ್ರಿಕಾ ಪ್ರಕಟಣೆಯಲ್ಲಿ ತಿಳಿಸಿದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಗೆಳೆಯರೆ.